ಪರಮೇಶ್ವರ್ ಹೇಳಿಕೆಗೆ ಸದನದಲ್ಲಿ ವಿರೋಧ ಪಕ್ಷದಿಂದ ತೀವ್ರ ಆಕ್ಷೇಪ ವ್ಯಕ್ತವಾಯಿತು. ಡಿ ಕೆ ಶಿವಕುಮಾರ್ ಷಡ್ಯಂತ್ರ ಹೇಳಿಕೆ ಬಗ್ಗೆ ಆರ್ ಅಶೋಕ್ ಆಕ್ಷೇಪವನ್ನು ಎತ್ತಿದರು. ಬುರುಡೆ ತಂದ ದಿನಾನೇ ದೂರುದಾರನ ಮೇಲೆ ಅನುಮಾನ ವ್ಯಕ್ತಪಡಿಸಬೇಕಾಗಿತ್ತು, ಯಾಕೆ ಮಾಡಲಿಲ್ಲ? ತಲೆ ಬುರುಡೆ ತರೋದಕ್ಕೆ ಆತನಿಗೆ ಅಧಿಕಾರವನ್ನು ಕೊಟ್ಟವರು ಯಾರು ಅಂತ ಅಶೋಕ್ ಕ್ವಶನ್ ಮಾಡ್ತಾರೆ. ಅನುಮತಿ ಪಡೆಯದೆಯೇ ತಲೆ ಬುರುಡೆ ತಂದಿರುವುದು ಹೇಗೆ? ಪ್ರತಿಪಕ್ಷ ಪ್ರಶ್ನೆಯನ್ನು ಕೇಳ್ತಾ ಈ ಥರ ಧರ್ಮಸ್ಥಳದ ಮಾನಹರಾಜಿನ ಬಗ್ಗೆ ಆತಂಕವನ್ನು ವಿಪಕ್ಷದ ಸದಸ್ಯರು ವ್ಯಕ್ತಪಡಿಸ್ತಾರೆ. ದೂರುದಾರನ ವಿರುದ್ಧವಾಗಿ ಕ್ರಮಕ್ಕೂ ಕಾನೂನಲ್ಲಿ ಅವಕಾಶ ಇದೆ. ನೋಡಿ, ಅವನೇನೋ ದೂರು ಕೊಟ್ಟುಬಿಟ್ಟಿದ್ದಾನೆ, ತನಿಖೆಯನ್ನು ಮಾಡ್ತಾ ಇದ್ದೀವಿ, ಅಕಸ್ಮಾತ್ ಅದು ಸುಳ್ಳಾಗಿದ್ದರೆ ಅವನ ಮೇಲೂ ಕ್ರಮಕ್ಕೆ ಅವಕಾಶ ಇದೆ ಅಂತೇಳಿ ಪರಮೇಶ್ವರ್ ಅವರು ಮಾತಾಡಿದ್ದಾರೆ.
ಬುರುಡೆನೆ ತಂದವನೇ ಅಂದ್ರೆ ಇನ್ನೆಷ್ಟು ಹಣ ತೋರಿಸ್ಬೋದು ಇವನು ಅಂತ. ಅವ್ನು ಬುರುಡೆ ತಂದಲ್ಲ, ಎಲ್ಲಿಂದ ತಂದ? ನಿಮಗೂ ಗೊತ್ತಿದೆ ಕಾನೂನು ಪ್ರಕಾರ, ಗೃಹ ಸಚಿವ್ರಿಗೂ ಗೊತ್ತಿದೆ, ನೀವು ಹಣ ಉಣದ ಮೇಲೆ ತೆಗಿಯಕ್ಕೆ ನಿಮ್ಗೆ ಅಧಿಕಾರ ಇಲ್ಲ. ನಿಮ್ಗೆ ಕಾನೂನು ಪ್ರಕಾರ ಅಧಿಕಾರನೇ ಇಲ್ಲ. ಇದೆಯಾ? ತಹಸೀಲ್ದಾರ್ ಹೋಗ್ಬೇಕು, ಕೋರ್ಟ್ ಆದೇಶ ಮಾಡಬೇಕು. ಧರ್ಮಸ್ಥಳದ ಮಾನ ಹರಾಜಾಯ್ತಲ್ಲ, ಕಟ್ಕೊಡ್ತೀರಾ ನೀವು?
ಅಶೋಕ್ ಅವರೇ, ಅಶೋಕ್ ಅವ್ರೆ, ಎಸ್ I T ಯಾವ ಕಾರಣಕ್ಕಾಗಿ ಮಾಡಿದಾರೆ ಅಂತ ಹೇಳಿದ್ದಾರೆ.
ಈ ಸರ್ಕಾರ ಕಟ್ಕೊಡ್ತೀರಾ ಹೇಳಿ? ಧರ್ಮಸ್ಥಳದ ಮಾನ ಹರಾಜಾಗಿದೆ, ಇವತ್ತು ಕಟ್ಕೊಡ್ತೀರಾ ನೀವು ಸರ್ಕಾರ?
Because of the scientific reason,
ಓಕೆ,
ಇದರಿಂದ ಯಾರಿದ್ದಾರೆ ನಮ್ಗೆ?
because of the scientific reason.
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಇವನಲ್ಲ, ಇವನ್ ಯಾರೋ ಇವನ್ ಬಿಟ್ಬಿಡಿ,
ವೈಜ್ಞಾನಿಕ
ಅಧ್ಯಕ್ಷರೇ,
ಇವನೆಲ್ಲ ಮುಖ್ಯ. ಇದರಿಂದ ಇರುವಂತ ಕುತಂತ್ರ
ವೈಜ್ಞಾನಿಕ
ಇವೆಲ್ಲವೂ
ಯಾವುದು?
ಕಾರಣಗಳಾಗಿ ಎಸ್ I T ಮಾಡಿದ್ರೆ ಅಂತ ಹೇಳಿದಾರೆ
ಕೂಡ
ಇದರಿಂದ ಇರೋ
ಅವರು.
ಮಾನ್ಯ
ಅವ್ರ ಮಾತಿಲ್ಲ.
ಕುತಂತ್ರ ಯಾವುದು? ಇದರಿಂದ ಇರೋ ಗ್ಯಾಂಗ್
ಗೃಹ ಸಚಿವರ
ಎಸ್ I T ಮಾಡಿದನ್ನು ಸ್ವಾಗತ ಮಾಡ್ತೇವೆ ಅಂತ
ಯಾವುದು? ಅದು ಬೇಕು ನಮ್ಗೆ.
ನಾಯಕರ ಗಮನಕ್ಕೆ ತರ್ತೇನೆ.
ಅವರು ಕೂಡ ಸ್ವಾಗತ ಮಾಡಿದ್ದಾರೆ
ಇದರಿಂದ ಷಡ್ಯಂತ್ರ. ಈಗ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ದಾರೆ, ನಾನು ಅವ್ರಿಗೆ ಬೆಂಬಲ ಕೊಡ್ತೀನಿ.
ಇವೆಲ್ಲವೂ ನಡೀತಾ ಇರೋದು ಕೋರ್ಟಿನ ಆದೇಶದ ಮೇಲೆ
ಡಿ ಕೆ ಶಿವಕುಮಾರ್ ಅವ್ರಿಗೆ
ಅಧ್ಯಕ್ಷರೇ.
ನಡೀತಾ ಇದೆ.
ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಬೆಂಬಲ ಕೊಡ್ತೀನಿ ನಾನು.
ಯಾವುದನ್ನು ಕೂಡ ಕೋರ್ಟ್ ಇಲ್ಲದೆ, ಕೋರ್ಟಿನ
ಷಡ್ಯಂತ್ರ ಇದೆ ಅಂತ. ಅವರು ಷಡ್ಯಂತ್ರ
ಸಚಿವರು
ಅನುಮತಿ ಇಲ್ಲದೆ ನಾವು
ಯಾರು ಅಂತ
ಮಾತಾಡ್ತಿದ್ದಾರೆ,
ಯಾವುದು ಮಾಡ್ತಾ ಇಲ್ಲ.
ಹೇಳ್ಬೇಕು, ಬಹಿರಂಗ ಪಡಿಸ್ಬೇಕು.
ಸಚಿವರು ಮಾತಾಡ್ತಿದ್ದಾರೆ ಅವರು.
ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರನ ಬಹಿರಂಗ ಪಡಿಸ್ಬೇಕು.
ಆಯ್ತು, ಈಗ ಸಬ್ಜೆಕ್ಟ್ ಚರ್ಚೆ
ಕೋರ್ಟಿನ
ಇಲ್ಲ, ನಾವು
ಮಾಡಿ
ಅನುಮತಿ ಮೇಲೆ ಇದೆಲ್ಲ
ಬಿಡಲ್ಲ.
ಅವರು ಹಾಗೆ ಹೇಳಿದ್ರು, ಇವರು
ನಡೀತಾ ಇರೋದು.
ಅವರು ಈ
ಹೀಗೆ ಹೇಳಿದ್ರು,
ಕೋರ್ಟಿನ ಪರ್ಮಿಷನ್ ತಗೊಂಡೇ
ಷಡ್ಯಂತ್ರ ಇಲ್ಲ
ಟಿವಿಯಲ್ಲಿ ಬಂತು ಅಂತ ಹೇಳಿದ್ರೆ ಆಗ್ತದೆ.
ಮಾಡ್ತಾ ಇದೀವಿ. ಕೋರ್ಟ್.
ಯಾಕೆ?